ಹಾಯ್ ರೀ, ಎಲ್ರಿಗೂ ನಮಸ್ಕಾರ ರೀ. Welcome back to my channel.
ಕೊಡ್ತೀನಿ ಬಾಡಿಗೆ.
ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾವು ಕೂಡ ಆರಾಮದೀವಿ. ಇದು ತೊಗರಿಬೇಳೆ ಸಾರು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿ ತೊಗರಿಬೇಳೆ ಸಾರ. ಬಟ್ ಕೊತ್ತಂಬರಿ ಹಾಕ್ಲಿಲ್ಲ, ಇತ್ತು ಬರೀ ಕರಿಬೇವು ಹಾಕಿ ಒಣ ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡೀನಿ. ಸೊ ಈ ಕಡೆಗೆ ನೋಡ್ರಿ, ಇಲ್ಲಿ ಆಲ್ರೆಡಿ ಬೆಲ್ಲ ಮತ್ತು ನೀರು ಕುದಿಯಕತ್ತದ ಫ್ರೆಂಡ್ಸ. ಈಗ ಸಜ್ಕ ಮಾಡಿದ್ರೆ ಆಯ್ತು ಅಂತೇಳಿ. ಆ್ಯಕ್ಚುಲಿ 2 ಚಪಾತಿ ಆಗೋ ಸ್ಟ್ರೀಟ್ ಉಳ್ದಿತ್ರಿ. ನಾನು ಇದನ್ನ ಮಾಡ್ಬೇಕಂತ ಅನ್ಕೊಂಡಿದ್ದೆ ಫ್ರೆಂಡ್ಸ, ಏನಪ್ಪ ಅಂದ್ರೆ ಚಕೋಲಿ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಅದು ಕುದಿಯಕ್ಕೆ ಒಂಚೂರು ಟೈಮ್ ಬೇಕ್ರಿ ಫ್ರೆಂಡ್ಸ. ಹಂಗಂತೇಳಿ ಈಗ ತೆಗ್ದಿದ್ನೆ ಅದನ್ನು, ಚಕೋಲಿನೇ ಮಾಡಿದ್ರೆ ಆಯ್ತು ಅಂತೇಳಿ. ಬಟ್ ಯಜಮಾನ್ರು ಬಂದ್ರು ನೋಡ್ರಿ, ಹಂಗಾಗಿ ಬಿಸಿ ಬಿಸಿ ಸಾಂಬಾರ ಇಲ್ಲಂತೂ ಕುದ್ದೈತೆ ನೋಡ್ರಿ. ಅದು ಗುಂಚಿ ಹುಳಿ ಅದನ್ನೆಲ್ಲ ಬಿಟ್ಟು ಮಾಡೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ವಾಟಿ ಅವನ್ನೆಲ್ಲ ತೊಂಬಸ್ನೇ, ವಾಟಿ ಚಮಚಗಳು ತೊಂಬ ಉಣಕ. ಸೊ ಈಗೀಗ ಬೆಲ್ಲ ಇದನ್ನ ರವೆ ಹಾಕಿ ತಿರುಗಿ ಬಿಡ್ತೀನಿ ರೀ. ಈಗ ಸಜ್ಕನೆ ಮಾಡ್ತೀನಿ ರೀ, ಈಗ ಚಕೋಲಿ ಮಾಡೋಕೆ ಟೈಮ್ ಇಲ್ಲ ನೋಡ್ರಿ. ಮಸ್ತಾಗಿ ಕುದ್ದ ಬಿಡ್ತು ನೋಡ್ರಿ, ಭಾಳ ಹೊತ್ತಾಗೋದೇ ಇಲ್ಲ. ಚಕೋಲಿ ಸ್ವಲ್ಪ ಟೈಮ್ ಹಿಡಿತೈತಿ, ಬಟ್ ಸಜ್ಕಕ್ಕೆ ಟೈಮ್ ಭಾಳ ಏನು ಹೇಳಂಗಿಲ್ಲ ನೋಡ್ರಿ.
ಉಡಲ್ಲ ಮತ್ತೆ ಸಜ್ಜುಕ್ ಕಾಯ್ತು ಉಡೋದಿಟ್ಟು ಉಡೋದು.
ರವೆ ಲಘುತನ ಕುದ್ದು ಬಿಡ್ತಾವೆ.
ಎವರೆಸ್ಟ್ ಎವರೆಸ್ಟ್ ಕಾಯ್ತು.
ಸೊ ಈಗ ಸಜ್ಜಕ್ಕಂತೂ ಬಿಸಿ ಬಿಸಿಯಾಗಿ ರೆಡಿ ಆಗೈತಿ. ಸೊ ಬರ್ರಿ, ಇವತ್ತಿನ ನಮ್ಮ ಮನ್ಯಾಗ ಅಡ್ಗೆ ಏನು ಮಾಡೀವಿ ಎಲ್ಲನೂ ನಿಮ್ಮ ಜೊತೆಗೆ ನಾನೀಗ ಶೇರ್ ಮಾಡ್ತೀನಂತ.
ಪಟ ಪಟ ತಿನ್ನೋದು.
ಹಾಲು ತಗೋರಿ, ಇಲ್ಲದ ನೋಡ್ರಿ,
ತಿನ್ನು.
ಇಲ್ಲದ ನೋಡ್ರಿ ಬೊಗಣೆ ತೋರಿ, ಇಲ್ಲದ ನೋಡು ನಿಮ್ಮಿಂದ. ಹಾಂ,
ತೋತಿಂದ ಮಾರ ಇಲ್ಲಿ ಹಾಕ್ತೀನಿ.
ನಾವು ಹಿಂದಲೇ ಹಾಕಿರು ಹೊಡಿತದದು ಸಜ್ಜಕ್ಕೆ.
ಹಿಂದಲ್ಲ ಹೀಗೆ ಹಾಕ್ತಿ.
ಹಿಂದಲೇ ಹಾಕ್ಬಾರ್ದು, ಹೊಡಿತದ.
ಹಾಕೊಳನ್ಕಿಲ್ಲಗೆ ಹಾಕಲ್ಲ ಮೇಲೆ.
ಎಲ್ಲಿ ವಾಟ್ಯಾಗ ಹಾಕೊಂಡ್ಮ್ಯಾಗ ಹಾಕ್ರಿ. ಹಿಂದಲೇ ಅಂದ್ರೆ ಇದು ಸುಡ್ತೈತ್ಲ, ಹೊಡಿತದ ಅದ್ಲಾಗೆ
ಚಪಾತಿ they.
ನೋಡು.
ಹಾಲು ಹೊಡಿತಾವ. ಓ
ಚಪಾತಿ they.
ನೋಡ್ರಿ, ಎಷ್ಟು ಮಕ್ಕಳು ಉಲ್ಟಾ ಅದಾರಂದ್ರ.
ಚಪಾತಿ ದೇನಾ.
ಚಪಾತಿ ಇಲ್ಲ, ರೊಟ್ಟಿ ಅವ ಕಲ್ತು.
ರೊಟ್ಟಿ ಮಾಡ್ದ ಚಪಾತಿ, ಚಪಾತಿ ಮಾಡ್ದ ರೊಟ್ಟಿ, ರೊಟ್ಟಿ ರೊಟ್ಟಿ
ಚಪಾತಿ they.
ರೊಟ್ಟಿದದು ಶಾರ್ಟ್ಸ್ ಮಸ್ತ್ ಹೊಂಟೈತ್ರಿ ನಂದು.
ಮಮ್ಮಿ,
ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಅನ್ನ ರೆಡಿ ಆಗೈತಿ ಫ್ರೆಂಡ್ಸ.
ಓ ಚಪಾತಿ ದೇನಾ.
ಇನ್ನ ಹವೆ ಬಿಟ್ಟಿಲ್ರಿ.
ಕೊಡ್ತೀನಿ, ಸುಮ್ ಕುಂದ್ರು, ಒದರ್ಬೇಡ.
ಹಂಗೆ ಸಾರುನು ಇವಾಗ ಯಜಮಾನ್ರು ಬಂದ ಮ್ಯಾಗನೇ
ಯಾನ್ ಮಾಡ್ತಾರ ತಿನ್ನು.
ಚಪಾತಿ they.
Gas off ಮಾಡಿದೆ. ಮಸ್ತಾಗಿ ಸಾರುನು ಕೂಡ ಕುದ್ದೈತಿ.
ಚಪಾತಿ they.
ಪಲ್ಯನ ತೊಗೊಂಡಿಲ್ಲಲ್ಲ ತೊಳಗ, ಪಲ್ಯ ತೊಗೋತೀನಿ ರೀ. ಪಲ್ಯ ನೋಡ್ರಿ ಫ್ರೆಂಡ್ಸ, ಸಖತ್ತಾಗೈತಿ ಪಲ್ಯ. ಚಳ್ಳಂಬ್ರಿಕಾಯಿ ಪಲ್ಯ ನೋಡ್ರಿ ಇದು. ಭಾಳ ನಾಳುಸಾಗಿ ಮಾಡಿಲ್ರಿ, ಸಾರು ಮಾಡಿನಲ್ಲ, ಅದಕ್ಕೆ ಈ ಥರ ಗಟ್ಟಿದ್ರೆ ಯಜಮಾನ್ರಿಗೆ ಇಷ್ಟ ಹಂಗಂತೇಳಿ ಉಳ್ಳಾಗಡ್ಡಿ, ಟಮಾಟಿ, ಮಸಾಲೆ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕಿ ಮಾಡಿ ನೋಡ್ರಿ, ಮಸ್ತಾಗೈತೆ. ಶೇಂಗದ ಪುಡಿ, ಗುರೆಳ್ಳು ಪುಡಿನ ಮಾಡ್ಬೇಕ್ರಿ, ಐತೆ ಉರಿಬೇಕು ಅವನ್ನ, ಹಂಗಾಗಿ ಹಾಕಿಲ್ಲ ನಾನು ಗುರೆಳ್ಳು ಪುಡಿನ. ಸೊ ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡ್ರಿ, ಜೋಳದ ರೊಟ್ಟಿ, ಚಳಂಬ್ರಿಕಾಯಿ ಪಲ್ಯ, ಮಸ್ತಾಗಿ ಸಾರು, ಅನ್ನ, ಸಜ್ಕ ನೋಡ್ರಿ.
ಹ್ಞೂ. ಹ್ಞೂ, ನಡಿ. ಎಲ್ಲಿ ತಿನ್ನು ಆಸ್ತನ ಅಲ್ಲಿ ಇಡೋದು.
ಈಗ ಹಾಲು ಕಲಸ್ಕೊಂಡು ಊಟ ಮಾಡತ್ತಾರ. ತುಪ್ಪ ಖಾಲಿ ಆಗೈತ್ರಿ. ಅವನಿಗಂತೂ ಮೊಬೈಲ್ ಬೇಕಾ ಬೇಕು ನೋಡ್ರಿ. ಅವ್ರ ಪಪ್ಪ ಒಂದು ಹೊಲಸು ರೂಢ ಹಾಕಿಟ್ಬಿಟ್ರ ಅದನ್ನು. ಮೊಬೈಲ್ ಕೊಟ್ರೆ ಉಂತಾನ್ರಿ ಅವ. ನನ್ನ ಫೋನಿಗೆ ಅಷ್ಟು ಬೆಲೆ ಬೆನ್ನ ಹತ್ತಲ್ರಿ ಅವ, ಅವ್ರಿಗೆ ಕಲೆ ಬೀಳ್ತಾನ.
ಮೋನ್ ಚಂದ
ಬರ್ರಿ ಎಲ್ಲರೂ ನಾವು ಊಟ ಮಾಡಮ್ಮ ಸದ್ಯಕ್ಕೆ. ನನ್ನ ತನಕ ಊಟ ಐತ್ರಿ. ಯಜಮಾನ್ರು ಕೂಡ ಇವಾಗ ರೆಸ್ಟ್ ಮಾಡತ್ತಾರ ಊಟ ಮಾಡಿ. ಅಲ್ಲಿ ನೋಡ್ರಿ ಕನ್ನಡ ಕಾಣಿಸ್ತಿರ್ಬೋದು ನಿಮ್ಗೆ. ನಮ್ಮ ಮಕ್ಳು ಇಬ್ಬರೇ ಇಬ್ರು ಕೂತಾರ ಮೊಬೈಲ್ ನೋಡ್ಕೋತ ಊಟ ಮಾಡ್ಕೋತ. ಮತ್ತು ನಿಧಾನ ಸಿರಿನೇ ಊಟ ಮಾಡ್ಲಂತೇಳಿ. ಕನ್ನಡಿ ಅಂತೂ ಇಲ್ಲೇ ಪಲ್ಲಂಗದ ಬಾಜುಕೆ ಇರೋದ್ರಿಂದ ಯಾವಾಗ ನೋಡಿದ್ರು ಕೈ ಇಲ್ಲಿ ಹಸ್ತಾನೆ ಇರ್ತಾರೆ ಮಕ್ಕಳು. ಹಾಗಾಗಿ ಇಲ್ಲೊಂದು ಸ್ವಲ್ಪ ಎಲ್ಲ ಇಲ್ಲಿ ನೋಡ್ತಿರ್ಬೋದು ನೀವು, ಈ ಥರ ಕಾಣಿಸ್ತದೆ ನೋಡ್ರಿ. ಶಿಸ್ತಾಗಿ ಊಟ ಆದ್ಮ್ಯಾಗ ಒಂದು ನಿದ್ದೆ ಮಾಡಿದ್ರ ರಿಲ್ಯಾಕ್ಸ್ ಅಂತ ಅನಿಸ್ತೈತೆ ಮೈಂಡ. ಈಗ ಒಂದು ಊಟ ಆಗತ್ತರ ನಾನು ಕಾಯ್ಬೇಕು ನೋಡ್ರಿ ಫ್ರೆಂಡ್ಸ. ಸೊ ಬರ್ರಿ, ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಯಜಮಾನಪ್ಪ ಮಕ್ಕೊಂಡಿದ್ದಾರೆ ನೋಡ್ರಿ. ಏಯ್ ಪಟ್ ಪಟ್ ಉಣ್ರಿ ಸ್ನೇಹ, ನೀ ಎಟ್ಟತ್ತದು. ಸೊ ಬಿಸಿಲಂದ್ರೆ ಎಷ್ಟು ಮಸ್ತ್ ಐತೆ ನೋಡ್ರಿ ಫ್ರೆಂಡ್ಸ. ಹುಣ್ಸೆಹಣ್ಣು ಸ್ವಲ್ಪ ಬಿಸಿಲಿಗೆ ಇಟ್ಟಿನಿ ರೀ. ಇದು ಆದ ವರ್ಷ ಹಚ್ಚಿ ವರ್ಷ ಕೊಟ್ಟಿದ್ದಿದ್ದು ಅವ್ವ. ಸೊ ಹಂಗಾಗಿ ಮತ್ತು ಸ್ವಲ್ಪ ಬಿಸಿಲಿಗೆ ಇಟ್ರೆ ಭಾಳ ದಿನ ತಾಳ್ಕೆ ಬರ್ತದೆ ರೀ. ಬಟ್ ಕಲರ್ ಕಪ್ಪಾಗಿರ್ಬೋದು, ಮಸ್ತ್ ಟೇಸ್ಟ್ ಇರುತ್ತೆ ರೀ, ಹಂಗೇನು ಆಗಂಗಿಲ್ಲ. ಇನ್ನೊಂದು ಅರ್ಬಿ ಅದನ್ನೆಲ್ಲನೂ ಕೂಡ ಒಗ್ದು ಹಾಕೀನಿ ರೀ. ನಿನ್ನೆ ಅಲ್ಲೇ ಸರ್ಸಿದ್ದೆ ಫ್ರೆಂಡ್ಸ್, ಆಲ್ರೆಡಿ ಒಂದು ವಿಡಿಯೋ ಎಂಡ್ ಮಾಡೀನಿ, ಅದ್ರಾಗ ನೋಡಿರ್ಬೋದು ನೀವು. ಸೊ ಈಗ ಮತ್ತೆ ಹೊಳ್ಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ ನೋಡಿರಿ. ಹಾಗಾಗಿ ಮಕ್ಕಳು ಇಲ್ಲೇ ಸ್ನಾನ ಅದೆಲ್ಲನೂ ಕೂಡ ಮಾಡ್ಕೊಂಡಿದ್ರು. ಇನ್ನೊಂದು ಏನಪ್ಪ ಅಂತಂದ್ರೆ ನಿಮ್ಗೆ ತೋರಿಸ್ಲೇಬೇಕಂತೇಳಿ ಬಂದೆ ನಾನು ಹಂಗೆ ಹೊರಗಡೆ. ನೋಡಿರಿ ಮೆಂತೆ ಮೆಂತೆ ಈ ಥರ ಎದ್ದಾವೆ ನೋಡಿರಿ ಫ್ರೆಂಡ್ಸ, ಮಸ್ತಾಗ್ಯಾವ ನೋಡ್ರಿ. ಈ ಥರ ಚಂದ ಎದ್ದಿದ್ದಾವ. ಬೆಳಗ್ಗೆ ನೀರು ಹಾಕೀನಿ ರೀ. ಭಾಳ ಖುಷಿ ಆಗ್ಬಿಡುತ್ತೆ ಎದ್ದುಬಿಟ್ಟೆ ಇಲ್ಲಿ ಬರಕ್ಕೆ ನನಗೆ, ಹೆಂಗೆ ಎದ್ದಾವು ಏನಿಲ್ಲ ಅಂತೇಳಿ ಭಾಳ ಮಸ್ತ್ ಅನ್ಸುತ್ತೆ ನೋಡ್ರಿ. ಇವಿನ ಯಾಕನ್ನ ಇದನ್ನೇ ಎದ್ದಿಲ್ಲ ನೋಡ್ರಿ ಫ್ರೆಂಡ್ಸ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಇದು ದೈನ್ಯ ನೋಡ್ರಿ, ಇದನ್ನ ಕೊತ್ತಂಬರಿ ಇನ್ನೂ ಎದ್ದೇ ಇಲ್ಲ. ಎರಡೂ ಒಂದೇ ದಿನ ಹಾಕಿ ನೋಡಿದ್ರೆ ಇವು ಆಲ್ರೆಡಿ ಇಷ್ಟು ದೊಡ್ಡ ಬಂದವ, ಇವು ಇನ್ನೂ ಎದ್ದೇ ಇಲ್ಲ. ಸೊ ಎಷ್ಟು ದಿನಕ್ಕೆ ಬರ್ತಾವೆ ಏನೋ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಪ್ಪ ಫ್ರೆಂಡ್ಸ. ಮೆಂತೆ ಅಂತೂ ಸಖತ್ತಾಗಿ ಎದ್ದಿದ್ದಾವೆ ನೋಡ್ರಿ. ಬಿಸಿಲು ರಣ್ಣಗರಿತೈತಿ. ಇಲ್ಲಿ ಸೋಲಾರ್ ತಳಗ ಇಲ್ಲಿ ನೆರಳು ಅನಿಸ್ತಿರ್ಬೋದು ನಿಮ್ಗೆ, ಬಟ್ ಜಳ ಜಳ ಐತ್ರಿ ನೆರಳ, ತಂಪು ಅಂತೇನಿಲ್ಲ. ಕಾವು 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 ಹೊಡಿತೈತಿ ಒಂದು ಸೌಂಡ್, ಆ ಥರ ಐತ್ರಿ ಇಲ್ಲಿ. ಓಕೆ ರೀ ಫ್ರೆಂಡ್ಸ, ಪಿಲ್ಲು ಊಟ ಮಾಡಿದ್ಮ್ಯಾಗ ಒಂಚೂರು ಅವ್ನಿಗೆ ಮುಕ್ಕೋಸ್ತೀನಿ. ನನಗೂ ಒಂದು ಸ್ವಲ್ಪ ನಿದ್ದೆ ಮಾಡಿದ್ರೆ ಸಮಾಧಾನ ಆಗುತ್ತೆ. ರಾತ್ರಿ ಲೇಟಾಗಿ ಮುಕ್ಕೋತೀನಿ, ಮತ್ತು ಮುಂಜಾನೆ ಮತ್ತು ಅವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಬೇಕು. ಸ್ನೇಹನಿಗೆ ಲಗೋಟ್ ಹೊಂಟ, ಹಂಗಾಗಿ ನನಗೂ ಲಗೋಟನೇ ಹೇಳಬೇಕಾಗತ್ತೆ. ಸೊ ಮಧ್ಯಾಹ್ನ ಒಂಚೂರು ನಿದ್ದೆ ಮಾಡಿದ್ರೆ ಕವರ್ ಆಗುತ್ತೆ. ಇಲ್ಲಿಗೆ ಮತ್ತು ತಲೆನೋವು ಚಾಲೂ ಆಗ್ಬಿಡ್ತದೆ ರೀ. ತಲೆನೋವು ಚಾಲೂ ಆಗೋದು, ನಾವು ಕಣ್ಣು ಒಂಥರ ಮಬ್ಬಾದಂಗೆ ಆಗೋದು, ತಲೆ ತಿರುಗು, ಚಕ್ರ ಬಂದಂಗೆ ಆಗೋದು, ಈ ಥರ ಅನಿಸ್ತೈತಿ. ಹಾಗಾಗಿ ಸ್ವಲ್ಪ ಮುಕ್ಕೊಂಡು ಎದ್ಮ್ಯಾಗೆ ಬೆಸ್ಟ್ ಅಂತೇಳಿ ನಿದ್ದೆ ಮಾಡಿ ಹೇಳ್ತೀನಿ ರೀ.
ಈಗ ಪಿಲ್ಲು ಸಣ್ಣವಿದ್ದ ಬಾಯ ಬಳ್ಳಿ ಇಟ್ಕೋತಿದ್ದೇನೆ ರೀ, ಬಿಟ್ಟಾನ. ಈಗ ಆಟ ಆಡತನ ನಾದಿ ಬೀಳ್ತಾನ, ಎಚ್ಚರಿದ್ರೆ ಹಾಕೊಳಲ್ಲ, ಮುಕ್ಕೊಂಡಾಗ ಬಾಯಾಗ ಬಳ್ಳಿ ಬೇಕ್ರಿ ಅವನಿಗೆ. ಅವ್ನಿಗೆ ಮುಕ್ಕೋಶಿದೆ ನನಗಂತೂ ನಿದ್ದೆ ಬರವಲ್ತು. ಸಿಕ್ಕಾಪಟ್ಟೆ ಕುದಿ ಆ ಕಡೆ ಮೂಲೆ ಆಗುತ್ತಲ್ರಿ, ಮತ್ತಿಟ್ಟು ಜಳ ಹೊಕ್ಕೊಂಡಂಗೆ ಆಗುತ್ತೆ. ಇಲ್ಲಿನೂ ಈಗ ಸ್ವಲ್ಪ ಹೊತ್ತು ಮುಳುಗಕ್ಕೆ ಬಂದೈತೆ ನೋಡ್ರಿ, ಇವಾಗ ಸ್ವಲ್ಪ ಬೆಟರ. ಬೇವ್ತಾನ ನೋಡಿ ಒಪ್ಪರಿ, ಎಲ್ಲ ಫುಲ್ ಹಸಿ ಮಾಡ್ಕೊಂಡು ಬೇವ್ತಾನ ಮಗ. ಈ ಕಡೆ ಸ್ವಲ್ಪ ಈಗ ಸ್ವಲ್ಪ ಬಿಸಿಲು ತಗ್ದಂಗೆ ಆಕತ್ತದ, ಬೆಟರ್. ಅದಕ್ಕೆ ಈ ಕಡೆ ಹಾಕಿನ್ರಿ ಅವ್ನು. ಅಲ್ಲಿ ಮೂಲ್ಯಾಗಾರ ಮತ್ತಿಟ್ಟು ಜಳ ಇಟ್ಟಂಗೆ ಆಕತ್ತೈತಿ. ಬರ್ರಿ, ಸದ್ಯಕ್ಕೆ ಏನಾದ್ರು ಕೆಲಸ ಮಾಡ್ಬೇಕು. ನಿದ್ದೆ ಅಂಕರ್ ಹತ್ತವಲ್ತು. ನನ್ನ ಮೊಬೈಲ್ ಯಾಕೆ ಒಟ್ಟು ಚಾರ್ಜ್ ಆಗೋವಲ್ತು. ಲಘು ಲಘು ಆತಿತ್ತು ಮೊದಲ, ಈಗಂತೂ ಫುಲ್ ಸ್ಲೋ ಆಗೈತಿ ಚಾರ್ಜರ. ಜೋಳ ರಾಸನ್ ಮಾಡ್ತೀನಿ ಓಕೆ ಸಿ ಸದ್ಯಕ್ಕೆ. ಇದು ಪಿಶ್ಬಿನಿ ಎತ್ಕೊಂಡು ಹೋಗ್ಬಿಡ್ತೇನೆ ರೀ ಹೊರಗೆ. ಇಟ್ಟು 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 ಅದೇ ಆಗೈತಿ ಗಿರಣಿ. ಭಾಳ ವಜನಿ ಎತ್ತದಾಗಲ್ಲ ನನ್ನ ಕಡೆಯಿಂದ. ಇದನ್ನು ಅಲ್ಲಿನ ಬಿಸಿಲೈತ್ರಿ, ಈಗ ನೆರಳು ಬಿದ್ದೈತೆ ಅಲ್ಲಿ. ಕಾದಿರ್ತೈತ್ಲ, ಲಘು ತಾರಂಗಿಲ್ಲ ಅಲ್ಲೆಲ್ಲ. ಎಲ್ಲಿ ಹಸಿ ಹೋತಿದು? ನೀರು ಚೆಲ್ಲಿದೇನ ಅಲ್ಲಿನೇಗ?
ಇಲ್ಲ.
ಮತ್ತೆ ಇಲ್ಲಿ ಹಸಿ ಹಸಿ ಆಗೈತ್ಲ ತಳಗ. ನೆಲ ಫ್ಯಾನ್ ಹಿಡಿಬೇಕ್ರಿ. ಬುಟ್ಟಿ ಖಾಲಿ ಮಾಡ್ಕೊತೀನಿ ಮೊದಲು.
2 ನಿಮಿಷದಾಗ ಒಣಗ್ತದ ನೋಡ್ರಿ ಈಗ. ಚಾಣಿ ತೊಗೊಂಬರ್ತೀನಿ ಹೋಗಿ. ಚಾಲು ಮಾಡಿ ಇನ್ನ ವಿಡಿಯೋ.
ಇಲ್ಲ, ನೀ ಇನ್ನ ಈಗ ಬಂದೆಲ್ಲ ಚಾಲು ಮಾಡಿದೆ.
ಹೌದಾ? ಮಾಡ್ತೀನಿ ತಾಯಿ. ಬಿಸಿ ಬಿಸಿ ಎಲ್ಲಿ ತೊಕೊಂತ ಬಲ್ರಿ. ಅದಕ್ಕೆ ಮಾಡಕತ್ತೀವಪ್ಪ ಅಂದ್ರೆ ಒಂದ್ರ ಮ್ಯಾಗ ಒಂದು ಮಾಡಿದ್ರೆ ಆಗುತ್ತೆ. ಹಿಂಗೆ ಬೇಸರ ಮಾಡ್ಕೊಂಡ್ ಬಿಟ್ವಿ ಅಂದ್ರೆ ಬಿಟ್ಟಂಗೆ ಆಗುತ್ತೆ ನೋಡ್ರಿ. ಸಣ್ಣನ ಹೊಳ್ಳಿ ಬೀಳ್ತಾವ್ರಿ. ಆಮೇಲೆ ದಮ್ ದಮ್ ಇದ್ದು ನಾ ಕೇರಿ ಇದು ಮಾಡ್ಕೋಬೋದು. ಹೆಂಗೆ ಬರುತ್ತೆ ನೋಡಿ ಮೂಗನ್ಯಾಗ. ಹಿಂಗೆ ಕೇರ್ಕೊಂತ ಪುಟ್ಟ್ಯಾಗ ಹಾಕ್ತೀನಿ ರೀ. ಆ ಪುಟ್ಟಿ ತುಂಬಿದ ಮ್ಯಾಗ ಮತ್ತು ಇವನ್ನೆಲ್ಲ ಹಳ್ಳ ಪಳ್ಳ ಎಲ್ಲ ಹಸನ್ ಮಾಡಿ ಅದೆಲ್ಲ ಸ್ವಚ್ಛ ಮಾಡಿದ್ದು ಒಂದು ಪಿಶುವೆ ಐತೆ ನೋಡ್ರಿ, ಅದ್ರಾಗ ಹಾಕ್ಬಿಡ್ತೀನಿ. ನೋಡಮ್ಮ ಎಷ್ಟು ಹಾಕಾವ ಅಷ್ಟು. ಅಲ್ಲಿ ನೋಡಲ್ಲ ಪಕ್ಷಿ ಹೆಂಗೆ ನೋಡಕತ್ತದ ಜೋಳನ. ಇನ್ನೊಂದು ಎಲ್ಲೈತನ ಒಂದ ಕಾಣ್ಸಕತ್ತೈತಿ.
ಹ್ಮ್. ಹ್ಮ್.
ಓಕೆ ರೀ ಫ್ರೆಂಡ್ಸ, ಯಾಕೆ ಫೋನ್ದ ಚಾರ್ಜ್ನು ಆಗವಲ್ತು. ಇಷ್ಟು ಹಸನ್ ಮಾಡ್ತೀನಿ, ಫೋನ್ ಸ್ವಿಚ್ ಆಫ್ ಮಾಡಿ ಚಾರ್ಜಿಂಗ್ ಹಚ್ತೀನಿ, ಅಂದ್ರೆ ಸ್ವಲ್ಪ ಬೇಗ ಆಗುತ್ತಂತೇಳಿ. ಮತ್ತೆ ಸಿಗೋಣ. ಸೊ ನಮಗೆ ಸಾಧ್ಯ ಆದಷ್ಟು ಜೋಳನ ಹಸನ್ ಮಾಡಿದ್ದೀರಿ. ಹಸನ್ ಮಾಡ್ಕೊಂಡು ಕೇಸಿ ಕಸ ಗಿಸದೆಲ್ಲ ಹುಡ್ಕೊಂಡು ಫ್ರೆಶ್ ಆಗಿ ಇದು ಮಾರಿಗಿರದೆಲ್ಲ ತಗೊಂಡು ಮಗಳ್ರಿ ಸದ್ಯಕ್ಕೆ ಅಭ್ಯಾಸ ಮಾಡ್ಕೊತ ಕೂತಾವಳ್ರಿ. ಅವನು ಕುಂದ್ರಿಸಿನಿ ಇಬ್ಬರನ್ನು. ಸೊ ನಾನು ಕೂಡ ಒಂದು ಸ್ವಲ್ಪ ಫ್ರೆಶ್ ಆದ ಈಗ ತಲೆಗಿಲಿ ಬಾಚ್ಕೊಂಡು. ಹಳೆ ಮನ್ಯಾಗಿದ್ದಾಗ ಈ ಥರ ಭಾಳ ಆ್ಯಕ್ಟಿವ್ ಆಗಿರ್ತಿದ್ದೀನಿ ರೀ ನಾನು. ಸ್ವಲ್ಪ ಎಲ್ಲ ಎರಡೆರಡು ಟೈಮ್ ತಲೆ ಬಾಚ್ಕೊಳೋದು, ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊಳೋದು, ಈ ಥರ ಭಾಳ ಮಾಡ್ತಿದ್ದೆ. ಬಟ್ ಈ ಮನೆಗೆ ಬಂದ್ಮ್ಯಾಗ ಸ್ವಲ್ಪ ಕೆಲಸದ ಒತ್ತಡ ನೋಡ್ತಿರಲ್ಲ ಹೆಂಗಿರ್ತಿಲ್ಲೆಲ್ಲ. ಮನೇದು ಒಳಗಡೆದು ಸ್ವಲ್ಪ ಕಡಿಮೆ ಮಾಡಿದ್ರು ಹೊರ್ಗಡೆದಂಕರು ನಾನು ಕೆಲಸ ಮಾಡಲೇಬೇಕು. ನೀರು ಅದು ಹುಡ್ಗೋದು, ಮತ್ತು ಪ್ಯಾಂಟುಣಿಗೆ ಅಂತೂ ಹುಡ್ಗಬೇಕ್ರಿ. ಇಲ್ಲೆಲ್ಲ ಜಾಸ್ತಿ ಕೆಲಸ ಆಗುತ್ತೆ ಅಂತೇಳಿ ಪ್ಯಾಂಟುಣಿಗೆ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಹುಡುಕ್ತೀನಿ. ಮತ್ತು ಗಾಳಿ ಬಿಡ್ತಂದ್ರೆ ದಿನ ಹುಡುಬೇಕಾಗುತ್ತೆ. ಅಲ್ಲೆಲ್ಲ ಭಾಳ ತಪ್ಪಲ ಧೂಳು ಎಲ್ಲ ಹೋಗುತ್ತೆ ನೋಡ್ರಿ. ನಾವು ಪ್ಯಾಂಟುಣಿಗೆ ಏರ್ ಬರ್ತೀವಲ್ಲ, ಅದು ನಾನು ಉಡ್ಕೋಬೇಕು ಒಬ್ಬೇಕಿನೇ. ಮತ್ತು ಇಲ್ಲಿ ಬೇರೆದವ್ರು ಯಾರು ಇಲ್ಲೆಲ್ಲ ಶೇರ್ ಮಾಡ್ಕೊಳೋದಕ್ಕೆ ಅದೆಲ್ಲ ಕೆಲಸ. ಕೆಳಗಡೆ ಪಾರ್ಕಿಂಗ್ದಾಗ ಏನೈತೆ ನೋಡ್ರಿ, ಒಂದು ಅರ್ಧ ಓನರ್ ಅಂಟಿ ಕಡೆಯಿಂದ ಹುಡುಕೊಂತಾರ ಅವ್ರು ಆಳು ಹಚ್ಚಾರ. ಇನ್ನು ಅರ್ಧ ಏನೈತಿ, ಇನ್ನು ಅರ್ಧದೊಳಗೆ ರಾಧಿಕಾರ ಮನೆಗೆ ಈಗ ಅಜ್ಜ ಅಜ್ಜಿ ಅದಾರ ನೋಡ್ರಿ, ಅವ್ರು ಒಂದು ತಿಂಗಳ, ಮತ್ತು ಅವ್ರದ್ದಾದ್ಮ್ಯಾಗ ಲಕ್ಷ್ಮಿಯರು ಒಂದು ತಿಂಗಳ ಹುಡುಗ್ಬೇಕು.
ಲಕ್ಷ್ಮಿಯವ್ರೇನು ಬೇರೆ ರೊಕ್ಕ ಕೊಟ್ಟು ಹಚ್ಚಿಲ್ರಿ, ಲಕ್ಷ್ಮಿನೇ ಹುಡುಕ್ತಾ. ಅವ್ರ ಅಜ್ಜ ಅಜ್ಜಿ ಅದಾರ ನೋಡ್ರಿ. ಈಗ ಓನರ್ ಎಂಟೇರ್ ಆಳು ಹಚ್ಚಾರಲ್ಲ ಅವ್ರು, ಈ ಕಡೆದೆಲ್ಲ ಪಾರ್ಕಿಂಗ್ದಾಗ ಬರ್ತೈತಲ್ಲ, ಸೊ ಅವ್ರಿಗೇನೆ ಒಂಚೂರು ಎಷ್ಟು ರೊಕ್ಕ ಕೊಡ್ತಾರೆ. ಅವ್ರ ಅಜ್ಜಿ ಪಾಳೆ ಬಂದಾಗ ಅವ್ರು ಹುಡ್ಕೊಂತಾರ. ಸೊ ಮ್ಯಾಗಿಂದ ಏನೈತೆ ನೋಡ್ರಿ, ನೀರು ಹಿಡ್ಕೊಂಡು ಅಷ್ಟು ಇಲ್ಲೆಲ್ಲ ಡಬಲ್ ತ್ರಿಬಲ್ ಆಗುತ್ತೆ ರೀ ಅದೆಲ್ಲಾನು ಹುಡ್ಕೊಂತೀನಿ. ಈಗಂತೂ ಸುಸ್ತದಂಗೆ ಆಕತ್ ಬಿಟ್ಟೈತಿ ಒಂಥರ. ನನ್ನ ಕೈಕಾಲು ಜೋಮ್ ಹಿಡ್ದಂಗಾಗಿ ಒಂಥರ ಅಶಕ್ತಿ ಅಂತಾರೆ ನೋಡ್ರಿ, ಹಂಗೆ ಆಕತ್ತದ. ದಮ್ ಬಂದಾಗನ ಆಗಾಕತ್ತದ. ಮನ್ ಬಿಸ್ಲಿಗೆ ಹೋಗಿ ಬಂದಂಗಿಂದ ಒಂದು ಸ್ವಲ್ಪ ಲೈಟಾಗಿ ಹಿಂಗೆ ತಲೆ ಚಕ್ಕರ್ ಹೊಡ್ದಂಗೆ ಆಕತ್ತದ್ರಿ ನನಗೆ. ನೀವು ಯಾರಾದ್ರೂ ಕಮೆಂಟ್ ಮಾಡಿರಿ. ನನ್ನ ಯಜಮಾನ್ರಂದ್ರು ಬಿಸ್ಲಿಗೂ ಆಗುತ್ತಾಳದು ಅಳ್ಳತ್ಕಾದಂಗಾಗಿ ಸ್ವಲ್ಪ ಚಕ್ಕರ್ ಹೊಡಿತೈತಿ, ಏನಾಗಲ್ಲ ಒಂದು ನಾಲ್ಕೈದು ದಿನ ಅಂತೇಗೆ ಅಂದರು. ಅಳ್ಳತ್ತಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆದು ಉಣಸ್ಗು ಅಂತೇಳಿ. ನಾ ಆಲ್ಮೋಸ್ಟ್ ಅಲ್ಲಿ ವಾರದಾಗ ಒಮ್ಮೆ ಎರಡು ಸರಿ ಕೊಬ್ಬರಿ ಎಣ್ಣೆ ಹಚ್ಚಿ ಮಾಲಿಶ್ ಮಾಡ್ಕೊಂಡೇ ಮಾಡ್ಕೋತೀನಿ ರೀ. ನೋಡೋಣ, ಒಂಚೂರು ಕಡಿಮೆ ಆತಂದ್ರೆ ಪರವಾಗಿಲ್ಲ. ಮತ್ತು ಇವತ್ತು ಹೊಕ್ಕಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ರು ನೋಡ್ರಿ. ಮಧ್ಯಾಹ್ನ ಏನಾಯ್ತು, ಅವ್ರು ಒಂಚೂರು ರೆಸ್ಟ್ ಮಾಡಾಕತ್ರು. ಇಲ್ಲಿ ಬಿಡು ಮುಕ್ಕೊಂಡ್ರಂತ ನಾ ಕೈ ಬಿಟ್ಬಿಟ್ಟೆ. ಅವ್ ಮತ್ತೆ ಟೈಮ್ ಆತಂತ ಹಂಗೆ ಓಡೋಗ್ಬಿಟ್ರು. ಏನು ಆಗಂಗಿಲ್ಲ, ಹೋಗಮ್ಮು ಹೋಗಮ್ಮು, ಗಾಬರಿ ಆಗಕ್ಕೆ ಹೋಗ್ಬೇಡ ಅಂತಂದ್ರು. ಸೊ ಭಾಳ ಜನನು ನಂಗೆ ಗೊತ್ತಿದ್ದರು ನಾನು ಹಿಂಗತೆ ಆಗೈತೆ ಅಂತ ಹೇಳಿದೆ. ಸ್ವಲ್ಪ ಗಾಬರಿ ಆಗತ್ತೈತಿ ನೋಡ್ರಿ ಇಷ್ಟು ದಿನ ಎಲ್ಲಾರ್ದು ಒಮ್ಮೆ ಜುಮ್ ಹಿಡ್ದಂಗಾಗಿ ರಾತ್ರಿ ಒಮ್ಮೆ ನಿದ್ದಿನ ಹತ್ತಂಗಿಲ್ಲ ರೀ. ಕಾಲಿಗೆ ಅದು ಒಂಥರ ಕಚ್ಚಿದಂಗೆ ಹಿಂಗೆ ಸೂಜಿ ತೊಗೊಂಡು ಪಿನ್ನ ತೊಗೊಂಡು ಚುಚ್ಚಿದಂಗೆ ಅನುಭವ ಆಕತ್ತದ. ಏನೋ ಬ್ಲಡ್ ಒಳಗೆ ಒಂದು ಸ್ವಲ್ಪ ವಿಟಮಿನ್ಸ್ ಕಮ್ಮಿ ಇದ್ರೆ ಆ ಥರ ಆಗ್ತೈತಿ, ಏನಾಗಲ್ಲ, ಅದ್ರ ತಕ್ಕಂಗೆ ಟ್ಯಾಬ್ಲೆಟ್ ಕೊಡ್ತಾರಂತೂ ಕೆಲವ್ರು ಸಜೆಷನ್ ಕೊಟ್ಟಿರಿ. ಒಂಥರ ಆರಾಮ ಧೈರ್ಯ ಅಂತ ಕೇಸ್ ಅನ್ಸಕತ್ತದ. ಹಿಂಗೆ ಒಂಚೂರು ಲೈಟಾಗಿ ಪೌಡ್ರ್ ಹಚ್ಕೊತೀನಿ. ಹಂಗ್ಯಾಕೆ ಓಡಾಡತ್ತೀರಿ ಇಬ್ರು?
ಗಾಡಿ ಪಪ್ಪಿ ಸರ್ಕು ಗಾಡಿ ತಗೊಂಡ್ರು.
ಪಪ್ಪ ಈಗೇನು ಇಷ್ಟು ಲಗುಟ್ ಯಾವ ನಿಮ್ಮ ಪಪ್ಪ ಬಂದಾರ? ಪಪ್ಪ ನಂಗೆ ಗಾಡಿ ಯಾವಸ್ ಬಂತಂತ್ರಿ, ಹೋಗಿ ನೋಡಕತ್ತಾರ ಇಬ್ರು.
ಊರ್ ಕಡೆಗೆ.
ಜಸ್ಟ್ ಇನ್ನೇ ಈಗ ರೀ ಮುಖ ತಕೊಂಡು ಪೇರೋಳೆಲ್ಲ ಹಚ್ಕೊಂಡು ಹತ್ತೀನಿ ರೀ. ಅಗಳೇ ಒಂಥರ ಬೇವ್ರ ಬೇವ್ರ ಅದಂಗೆ ನೋಡ್ರಿ. ಪ್ಯಾನ್ ಬಂದ್ ಮಾಡಿದ್ನೆಲ್ಲ. ಸೊ ಪ್ಯಾನ್ ಚಾಲು ಮಾಡಿದ್ರ ದನಿ ಅಷ್ಟು ಕೇಳಂಗಿಲ್ರಿ ನಿಮ್ಗೆ, ಒಂಥರ ಕಿರಿಕಿರಿ ಆದಂಗೆ ಅಂತ ಅನಸ್ತೈತಿ. ಹಂಗಾಗಿನೇ ಫ್ಯಾನ್ ಬಂದ್ ಮಾಡಿ ಸ್ವಲ್ಪ ಮಾತಾಡ್ಬೇಕಂತ ಅನ್ಕೊಂಡೆ. ಯವ್ವ ಜಳ ಅಂತರೂ ತಳಗಿನ ಬಂಡಿ ಸಮಯ ಮಧ್ಯಾಹ್ನ ಸುಡಕತ್ತಿದ್ರು ನೋಡ್ರಿ. ಆ ಥರ ಬಿಸಿಲಪ್ಪ ಭಾಳ ಐತ್ರಪ್ಪ ಫ್ರೆಂಡ್ಸ. ಹೊಲ ಮನೆ ಮಾಡೋರು ಪಾಪ ಗಟ್ಟಿ ಇರ್ತಾರೆ ನೋಡ್ರಿ, ಏನು ಮಾಡ್ಬೇಕು, ಹೊಟ್ಟೆ ಪಾಡು ಜೀವನ ಹೆಂಗೆ ಮಾಡ್ತಾರೋ ಹೆಂಗಿಲ್ಲೋ. ಮತ್ತೆ ಎಲ್ಲಾರ್ದು ಮನುಷ್ಯರ ಶರೀರನೇ ಅಲ್ರಿ. ಒಂದು ನಮ್ಮವ್ವ ಅದೆಲ್ಲ ಹಿಂಗೆ ಹೇಳ್ತಿರ್ತಾರೆ, ದೇವ್ರು ಅವ್ರಿಗೆ ಅವ್ರದ್ದು ಬುದ್ಧಿ ಕೊಟ್ಟಿರ್ತಾನ, ನೀವು ನಿಮ್ಮ ಬುದ್ಧಿ ಕೊಟ್ಟಿರ್ತಾನ ಅಂತೇಳಿ. ಅಂದ್ರೆ ನಮ್ಮ ನಮ್ಮ ಲೈಫಿಗೆ ನಾವು ನಾವು ಹೊಂದ್ಕೊಂಡ್ಬಿಡ್ತೀವಿ. ಅವರು ನಮಗೆ ನೋಡಿ ಅಂತಾರ, ಸಿಟ್ಯಾಗ ಹೆಂಗೆ ಬದುಕ್ತಿರೇವ ನೀವು, ಹೆಂಗಿರ್ತೀರೇವ ನೀವು, ಅಟ್ಟೆಲ್ಲ ಮಂದಿದು ಟಾಯ್ಲೆಟ್, ಅಟ್ಟೆಲ್ಲ ಮಂದಿ ಕುಡಿಯೋ ನೀರು, ಅಟ್ಟೆಲ್ಲ ಮಂದಿಗೆ ಉಣ್ಣಾಕ ತಿನ್ನಾಕ ಅಟ್ಟೆಲ್ಲ ಹೆಂಗೆ ಆಗುತ್ತ ಯವ್ವ ಅಂತಗೆ ಅಂತಾರೆ ನನಗೆ ಭಾಳ ಜನ. ನಾವೇನಂತೀವಿ, ಹಳ್ಳ್ಯಾಗ ಹೆಂಗೆ ಹೊಲ್ದಾಗ ಹೋಗಿ ಬದುಕ್ತಾರ, ಬಿಸ್ಲಿಗೆ ಹೆಂಗೆ ಸಹಿಸ್ಕೋತಾರ ನಾವು ಅಂತೀವಿ. ಹಿಂಗೆ ನೋಡ್ರಿ ಮತ್ತೆ ಬಾಗಿಲಿ ಮುಚ್ಕೊಂಡು ನೀವು ಹೆಂಗೆ ಕುಂಡಿರ್ತೀರೇ ಯವ್ವ ಅಂತಾರೆ ನಮಗೆ ಅವರು.
ಅಂದ್ರೆ ನಾನು ನಮ್ಮ ಹಳ್ಳಿ ಕಡೆ ಸ್ಟೈಲ್ದಾಗ ಸ್ವಲ್ಪ ಲೈಫ್ ಲೀಡ್ ಮಾಡ್ತೀನಿ ಬಿಡ್ರಿ. ನಾ ಇಬ್ರು ಭಾಳ ದಿನ ಆಗೈತಿ, ಮಾಡಿಸ್ಕೋಬೇಕ್ರಿ. ಸೇಪ್ ಹೋಗ್ಬಿಡ್ತಾವು ಒಂದು, ಇನ್ನೊಂದು ಫುಲ್ ಬ್ಯಾನ್ ಆಗಿಬಿಡ್ತಾವ್ರಿ. ಭಾಳ ದಿವ್ಸಕ್ಕೊಮ್ಮೆ ಮಾಡ್ಕೊಳಕ್ ನಾ ವರ್ಷನಾಗ ಒಮ್ಮೆ ಎರಡು ಸರಿ ಮಾಡ್ಕೊಂತಿರ್ಬೋದು, ಇಲ್ಲ ಊರಿಗೆ ಹೋಗೋತ್ನೆ ಮಾಡ್ಕೋತೀನಿ. ಫ್ಯಾಮಿಲಿ ಫಂಕ್ಷನ್ ಇದ್ದಾಗ ಅಷ್ಟೇ, ಹಬ್ಬ ಹರಿದಿಂದಾಗ. ಸೊ ಭಾಳ ಪೇನ್ ಆಗ್ತಾವ, ಹಂಗಾಗಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾಡ್ಕೋಬೇಕ್ರಿ. ಇಲ್ಲಿಕ್ಕೆಲ್ಲ ಸೇಪ್ ಹೋಗ್ಬಿಡ್ತಾವು, ಭಾಳ ಇದು ಬರ್ತಾವ್ರಿ, ದಪ್ಪ ಬಂದ್ಬಿಡ್ತಾವು, ಹಂಗಾಗಿ ಭಾಳ ಪೇನ್ ಆಗ್ತದ. ಇಷ್ಟೇ ನೋಡ್ರಿ, ಸಿಂಪಲ್ಲ. ಕೂದಲು ನಾನು ಉದ್ದ ಭಾಳ ಬರ್ತಿದ್ದವು ರೀ, ಇತ್ತೀಚೆಗೆ ಸ್ವಲ್ಪ ಇದು ಆಗೋದು ಕಡಿಮೆ ಆಗ್ಯಾವ. ಬಟ್ ದಪ್ಪಿದ್ದು ಅವು ಕೂಡ ಹೋಗಿದ್ದಾವ ಈಗ ಎಲ್ಲ ನೀರಿಗೆ. ಹೊರಗೆ ಮುಕ್ಕೊಂಡ್ರೆ ಬಿ ಗಾಳಿ ಇದೆ ಇಲ್ಲಿ.
ಅದೇ ಹೇಳೋಗತ್ತೀನಿ ನಾನು.
ತಮ್ದು ಟೇಬಲ್ ಫ್ಯಾನ್ ಹತ್ತಮೆ. ಅಯ್ಯೋ, ಅದು ಇದನ್ನೇ ಇಲ್ಲ ಅಲ್ಲಿ ಬೋರ್ಡ್. ಸ್ನೇಹಿತರೆ, ಊಟ ಅದೆಲ್ಲಾನು ಕೂಡ ಆಯ್ತ್ರಿ ನಮ್ದು. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ತ್ರಾಸ ಆಗೈತ್ರಿ. ಇವತ್ತಂಕರು ಪರ್ಸಿ ಸಮೇತ ಜಳ ಆಗಿದ್ದು ನೋಡ್ರಿ, ಬೆಚ್ಚಗಾಗಿದ್ದು ಮಧ್ಯಾಹ್ನ ಟೈಮ್ದಾಗ. ಅಷ್ಟು ಬಿಸಿಲ. ಎಷ್ಟು ಡಿಗ್ರಿ ಆಗೈತಂದ್ರಿ?
4.
40.
40 ಡಿಗ್ರಿ ಏನೇವ ಟೆಂಪ್ರೇಚರ್ ಆಗೈತಂತ ಬಿಸಿಲು ಇವತ್ತ.
ಟೆಂಪ್ರೇಚರ್.
ಆದ್ರೆ ಈ ವರ್ಷ ಮಳಿ ಒಂದು ಬಂದಿಲ್ಲ, ಮತ್ತಿಟ್ಟು ಜಳ ಜಳ ಹೊಡಿತೈತ್ ನೋಡ್ರಿ ಅಪ್ಪ.
अबे दम मला नीचे टेम्परेचर चालू करू दे.
ನಾವಂತ್ರು ಒಂದ್ ಸೌನ ಅರಣ್ಯ ಅಂತಾರ ನೋಡ್ರಿ, ಅರಣ್ಯದಾಗ ಅಂತಾರಲ್ಲ ಆ ತರ ಇದ್ದಂಗ ಅದೀವಿ ಸದ್ಯಕ್ಕ.
आज तर ग्रॅनीच्या डोळ्याला स्प्रे मारू असता.
ಅದ್ ತಗಡಿನ ಜಳ ಒಂದ್ ಮೇನ, ಆ ಮೇನ್ ಡೋರ ಕೆಬ್ಬಣದ ಐತಿ, ಅದು ಒಂದ. ಪ್ಲಸ್ ಹೊರಗಡೆ ಕಾಲಿಟ್ರ ಅಂಚನ್ಯಾಗ ಕಾಲಿಟ್ಟಂಗ ಆತದ. ನಾನ್ ಆಕ್ಚುಲಿ ಈ ವರ್ಷ ಬ್ಯಾಸಿಗಿ ಅಷ್ಟೊಂದೇನ ಹೈರಾಣ ಆಗಲ್ಲ ಅಂತ ನಾ ಅನ್ಕೊಂಡಿದ್ದೆ.
बे मी बंदूक
ಯಾಕಂದ್ರೆ ಗಿಡ ಫುಲ್ ಹೈಟ್ ಸಿಗ್ದಂಗ ಆಗಿತ್ತು ನನಗ. ಥಂಡ್ಯಾಗ್ರಿ ಇಲ್ಲಿ ಬಾಕುಲ್ ತನ ಬಿಸಿಲೇ ಬಂದಿಲ್ಲ, ಬರೀ ನೆರಳೇ ಇರ್ತೈತಿ ಹೆಚ್ಚ. ನಾ ಅನ್ಕೊಂಡ ಈ ವರ್ಷ ಏನು ನಾವು ಬ್ಯಾಸಿಗೆ ಅನ್ನತ್ತ ನಮ್ಮ ಮನಿಗ್ ಹೋತೇವು, ಆಸ್ತನ ಇಲ್ಲಿ ಮುಂದ ಯಾರ್ ಬರ್ತಾರ ಅವ್ರಿಗೆ ಚಲೋ ಆಗಿ ಬಿಡು, ಈ ವರ್ಷ ಏನ್ ಬ್ಯಾಸಿಗೆ ಹೈರಾಣ ಆಗಲ್ಲ ಅಂತ ನಾ ಅಂದಿದ್ದೆ. ನೋಡಿದ್ರಿ ಈಗ ಮತ್ತ ಏನೋ ಒಂಥರ ನನಗ ಮೇರಕಾಲದಂಗನೆ ಆಗ್ಬಿಟ್ಟೈತ್ರಿ. 10 ಗಂಟೆ ಆಗ್ಲಿಕ್ಕಿಲ್ಲ, ಚಾಲು ಆಗ್ತದ ನೋಡ್ರಿ ಫ್ರೆಂಡ್ಸ್ ಬಿಸಿಲ. ಅದಕ್ಕಂತೇಳಿ ಮತ್ ಇವತ್ತ ಅಂದ್ರ ಹೋದ ವರ್ಷ ಏನ್ ಮಾಡಿದ್ವಿ, ನಮ್ ಕೂಲರು ಕೆಟ್ಟೈತ್ರಿ ಅದು. ಮತ್ ಅದಕ್ಕೆ ಏನ್ ಮಾಡತ್ತೀವಿ ಅಂದ್ರ ಹೋದ ವರ್ಷ ಬ್ಯಾಸ್ಗಿ ಏನ್ ಮುಗ್ಯಕ್ ಎಂಡ್ ಅನ್ನೋ ಟೈಮಿಗೆ ಕೂಲರ್ ಕೆಡ್ತು. ಹಂಗಾಗಿ ನಾವು ಒಳಗಿಂದಾನೇ ಅದು ಗ್ಯಾಲರನ್ ಬಕ್ಲ ತಕೊಂಡ್ ಮುಕ್ಕೋತಿದ್ವಿ, ಒಂದ್ ಸ್ವಲ್ಪ ಗಾಳಿ ಆಡ್ದಂಗ ಆಗುತ್ತಂತೇಳಿ.
वर बस.
ಈಗ ಏನೈತಿ, ಇದು ಭಾಳ ದಿನ ಐತ್ರಿ ನಾವು ತೆಗ್ದೇ ಇಲ್ಲ ಗ್ಯಾಲರಿ ಬಕ್ಲನ. ಮತ್ತ ಅಲ್ಲೆಲ್ಲ ಹೊಲ್ಸ ಹುಳ ಉಪ್ಪಡಿ ಬ್ಯಾಡ ಅಂತೇಳಿ ಇವತ್ತು ಹೊರಗೆ ಬಂದು ಮುಕ್ಕೊಳಕತ್ತೀವಿ. ನಿದ್ದೆ ಬರ್ತಾ ಬರಲ್ಲ ಗೊತ್ತಿಲ್ಲ.
ये काय चालू
11 ವರ್ಷ ಆದ್ಮ್ಯಾಗ ನಾವು ಹೊರಗಡೆ ಮುಕ್ಕೊಳಕತ್ತೀವಿ ಈಗ ಮದುವೆ ಆದ್ಮ್ಯಾಗ. ಹೊಸ ಮದುವೆಗನ ಮುಕ್ಕೊಂಡಿದ್ವಲ್ಲ ನಾವು, ಮದುವೆ ಆಗಿ ಕರೆಕ್ಟ್ 2 ತಿಂಗಳಾಗಿತ್ರಿ.
ಅವಾಗ ನಾವು ಅಂದ್ರೆ ಇಡೀ ಫ್ಯಾಮಿಲಿನೇ ಮೆಳ್ಗೆ ಮೇಲೆ ಮುಕ್ಕೋತಿದ್ವಿ, ಅಷ್ಟು ಜಳ ಆಕಿತ್ತು. ಸೊ ಒಂದು 2 ತಿಂಗಳಂತರೂ ಮದುವೆಗೆ 2 ತಿಂಗಳಾಗಿತ್ತು. ಮತ್ತು 2 ತಿಂಗಳ ರಜೆಗೆ ನಮ್ಮ ಅಂಟಿ ನಾದಿಂದೇರು ಇಬ್ಬರು ಎಲ್ಲರೂ ಬಂದಿದ್ರು, ಮಕ್ಕಳು ಅವರು ಓಸ್ರ ಮ್ಯಾಗ ಮುಕ್ಕೋತಿದ್ವಿ. ನನಗಂತೂ ನಿದ್ದಿನ ಹತ್ತಿದ್ದಿಲ್ಲ, ಯಾಕಂದ್ರ ಅಷ್ಟು ಮಂದ್ಯಾಗ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಏಕಟ. ಏ ಅವ್ವ, ಆ ದಿನಗಳಂತ್ರ ಈಗ ನೆನೆಸ್ಕೊಂಡ್ರು ಒಂಥರ ಅಂತ ಅನಿಸ್ತೈತಿ. ಇವತ್ತಂಕರ್ ಈಗ ಹೊರಗಂತ್ರ ಹಾಸಿಗೆ ಹಸಿರಿ ನೋಡ್ಬೇಕು. ಗಾಳಿ ಅಂತೂ ಏಟಂದ್ರೆ ಏಟು ಗಾಳಿಲ್ಲ, ಒಂದು ಎಲಿ ಸಮಯ ಆಗಾಡಲಾಗೈತೆ ನೋಡ್ರಿ ಹೊರಗಿದ್ರು. ಆ ಫ್ಯಾನ್ ಹಚ್ಚಿದ್ರೆ ಏನು ಉಪಯೋಗ ಇಲ್ರಿ ಫ್ರೆಂಡ್ಸ್, ಅದು ಫ್ಯಾನಿನ ಗಾಳಿ ಹತ್ತದೇ ಇಲ್ಲ. ಒಪ್ಪರಿ ಮುಕ್ಕೊಂಡ್ರೆ ಇಡೀ ಬಾಡಿನೇ ಅರ್ಧಕ್ಕೆ ಅರ್ಧ ದೈದಂಗೆ ಆಗ್ತದ. ಆ ಪರಿ ಐತಿ ಸದ್ಯಕ್ಕೆ ಜಳ. ಇವ್ರು ನೋಡ್ರಿ, ಇವ್ರಿಗಿನ ಫಸ್ಟ್ ಎಕ್ಸ್ಪೀರಿಯನ್ಸ್ ನೋಡ್ಬೇಕು ಮುಕ್ಕೋತಾರ ಇಲ್ಲಿ ಇವತ್ತಂತೇಳಿ. ಸೊ ಓಕೆ ರೀ, ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಡುಗೆ ಅಂತೂ ಮಧ್ಯಾಹ್ನದ ಇದ್ದಿದ್ದೇ ಇತ್ತು, ಅವರು ಯಾಕಂದ್ರೆ ಬರೀ ಅನ್ನ ಸಾರ ಉಂಡ್ರು, ಮಕ್ಕಳು ಊಟ ಮಾಡಿದ್ರು ಆಗಳೇನೆ. ನಾನು ಮತ್ತು ಅನ್ನ ಅದೇ ಸಾರನ್ನ ಉಂಡೆ. ನನಗೆ ಕಾಲದು ಅರೇದು ಕಮ್ಮಿನೇ ಆಗಿಲ್ಲ. ಅವರು ಮೊಕ್ಕೋತೀನಿ ನಂಗೆ ರೆಸ್ಟ್ ಮಾಡಿ ಮತ್ತು ನನಗೂ ನಿದ್ದೆ ಹತ್ತಿತ್ತು, ಹೋಗ್ಬಿಟ್ರು ಅವರು. ಇವತ್ತು ಹೋಗ್ಬೇಕಂದ್ರೆ ದವಾಖಾನಿಗೂ ಹೋಗೋದಾಗಲಿಲ್ಲ. ನಾಳೆ ಹೋಗಮ್ ತಗೋ ಅನ್ನಕತ್ತಾರ. ಮತ್ತು ನೋಡಮ್, ನಾಳೆ ಲಗುಟ್ ಎದ್ದು ಸ್ವಲ್ಪ ತಯಾರಾಗಿ ಹೋಗಿ ಬರ್ಬೇಕಂತ ಅನ್ಕೊಂಡಿನಿ. ಏನಾಗುತ್ತಾ ನಿಮ್ಮ ಜೊತೆಗೆ ಅಪ್ಡೇಟ್ ಕೊಡ್ತೀನಂತ. ನಾವು ಒಂದು ತಲೆಗೊಂದು ಕಟ್ಕೊಂಡಿಲ್ರಿ, ಈಗ ಅದು ಒಳಗಡೆ ಹೋಗಿ ವೇಲ್ ತೊಗೊಂಡು ಕಟ್ಕೊಂಡು ಮುಕ್ಕೋಬೇಕು. ಚಾರ್ಜ್ ಒಂದು ಯಾಕೆ ಒಟ್ಟ ಚಾರ್ಜ್ ಆಗೋಲ್ತು ಮೊಬೈಲ್ ರೀ. ರೀ ಅದು ವಯರ್ ಸಂಬಂಧ ಆಗೈತೆ ಏನು ಯಾರಿಗೂ ಗೊತ್ತು.
ಹ್ಞೂ, ವೈರ್ ಚೇಂಜ್ ಮಾಡಿ ಬರ್ತದೆ.
ಅದು ನಂದು ಕಂಪ್ನಿದು ವೈರ್ ಇತ್ತು ನೋಡ್ರಿ ಮೊಬೈಲ್ ತೊಗೊಂಡತ್ನ್ಯಾಗ, ಅಂದ್ರೆ ಎಷ್ಟ್ರಾನೇ ತೊಗೊಂಡಿದ್ವಿ, ಮೊಬೈಲ್ ಜೊತೆಗೆ ಬಂದಿಲ್ಲ ಅದು. ಮೊನ್ನೆ ಖರಾಬ್ ಆಗೈತ್ರಿ ಅದು ವಯರ್. ಅದು ಗಡ್ಡಿ ಕಂಪ್ನಿದ ಐತಿ ಸ್ಯಾಮ್ಸಂಗ್ದು, ವಯರ್ ಅಷ್ಟೇ ಬದಲಾಯಿಸ್ಕೊಂಡು ತೊಗೊಂಬಂದೀವಿ ನಾವು. ಅದು ಸಂಬಂಧ ಆಗತ್ತೋ ಏನು ಯಾಕೋ ಗೊತ್ತಾಗಲಾಗೈತಿ. ಒಟ್ಟ ಚಾರ್ಜ ನಿಂದ್ರವಲ್ತು, ಲಗುಟ್ ಚಾರ್ಜ್ ಆಗವಲ್ತು ಮೇನ, ಮತ್ತು ಆಗಿದ್ದ ಚಾರ್ಜ ನಿಂದ್ರವಲ್ತು. ಹಿಂಗೆ ಆಕತ್ತೈತಿ ಸದ್ಯಕ್ಕೆ ಪ್ರಾಬ್ಲಮ್ಮ. ಇವ್ರ ಮೊಬೈಲ್ ಆಗ್ತದ್ರಿ, ಇವ್ರ ಮೊಬೈಲ್ ಚಾರ್ಜ್ ಫಾಸ್ಟ್ ಆಗುತ್ತ. ನಂದ ಏನದು ಚಾರ್ಜ್ ಹಾಕಲ್ಲಿ ಏನು ಇದಾಗೈತೆ ಯಾರಿಗೊತ್ತು. ಹಾಂ
ಹ್ಞೂ, ನೋಡ ಹಾಗೆ.
ಸರಿ ರೀ, ಈ ವಿಡಿಯೋನ ಎಂಡ್ ಮಾಡ್ತೀನಿ ನಾನು. ಏ ಕಪ್ ಮಾಡು, ಮತ್ತೆ ನಾನು ನೆಕ್ಸ್ಟ್ ಲಾಗದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ. ಬಾಯ್. ನೋಡ ಮತ್ತೆ ನಿದ್ದೆ ಹತ್ತಿತ್ತು ಬೇಸಿ, ನಿದ್ದೆ ಹತ್ಲಿಕ್ಕಂತ ಮತ್ತು ಒಳಗಡೆ ಹೋಗನೆ ಮತ್ತೆ ಅದ್ರಾಗ ಎಕ್ಕರ್ಲಾಡ್ ಮಕ್ಕೊಳದ್ ನೋಡ್ರಿ. ರೂಢಿ ಇಲ್ಲ ನಮ್ಗೆ, ಎಲ್ಲೋದ್ರು ಎಷ್ಟೇ ಕುದಿರಲಕ್ಕ ಒಳಗಡೆನೆ ಮುಕ್ಕೊಂಡಿವಿ ನಾವ. ಹೊರಗ ಭಾಳ ವರ್ಷದ.
<laughs> और झोप येत नाही का आज?
ಹಾ ಕರೆನಾ ಶಾರಮ್ಮ ನಾಕಿನೂ ನನಗೆ ಒಂಥರ ಓಪನ್ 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 ಅನ್ನಂಗ ಅನಸ್ತೈತ್ರಿ. ಒಂಥರ ಬೌ ಅನ್ನಂಗ ಏನ್ರ ಬರ್ತದನ್ನಪ್ಪ ಅನ್ನಂಗ ಸಣ್ಣಕ್ಕಿದ್ದಾಗಿಂದನೂ ನಾ ಜಾಸ್ತಿ ಹೊರಗಡೆ ಮುಕ್ಕೊಂಡಿಲ್ರಿ. ನನಗೆ ಹೆಂಗ್ ಹೆಂಗ್ ತಿಳುವಳಿಕೆ ಬಂದೈತ್ಲ ಹಂಗಂಗ ನಾನು ಒಳಗಡೆನೆ ಒಬ್ಬೇಕಾದ್ರೂ ಪರವಾಗಿಲ್ಲ ಅಂತ ನಾನು ಒಳಗ ಮುಕ್ಕೋತಿದ್ದೀನ್ರಿ. ಎಲ್ಲಾರು ಹಂಗಲ್ದಾಗ ಮುಕ್ಕೋತಿದ್ರು, ನಮ್ಮ ಅಕ್ಕ ಮಮ್ಮಿ ಎಲ್ಲಾರುನು. ಮತ್ ಮ್ಯಾಳ್ಗಿ ಮ್ಯಾಗನು ಹೋಗ್ತಿದ್ರು. ಅವಾಗೆಲ್ಲ RCC ಮ್ಯಾಗ ಇದ್ದಿದ್ದಿಲ್ರಿ ಅದು. ಮತ್ತೆ ಯಾವಾಗಾರ ಸ್ಟೋರಿ ಹೇಳ್ತೀನಿ ಬೇಸಿಗೆದು. ಬಟ್ ಆದ್ರೂ ನಂಗೆ ಒಳಗಡೆದ ಭಾಳ ರೂಢಿ. ನೋಡಮಂತಿ.
हाँ.
झोप येत नाही इथं.
ಅದು ಒಮ್ಮೆ ನಿದ್ದಿಗಣ್ಣ ಹಿಂಗ ಒಮ್ಮೆ ಕಣ್ ತೆರೆದು ಬಿಟ್ಟೆನಾ ಭಯ ಭಯ ಆಗತ್ರಿ, ಎಲ್ಲ ಕುಲ್ಲ ಕುಲ್ಲ ಇರುತ್ತಲ್ಲ, ಹೌದಿಲ್ರಿ?
ನಾನು ಅದು ಅದಕ್ಕೇನಪ್ಪ ಮಕ್ಕಳು ಥಂಡ ಗಾಳಿ ಐತಿ.
आता.
ನೀವು ಮದುವೆ ಮುಂಚೆ ಮುಕ್ಕೋತಿದ್ರಲ್ಲ ಮ್ಯಾಗೆ ಮ್ಯಾಗ?
नाही.
ನಮ್ಗೆ ಮೊದ್ಲಿನ ರೂಢಿ ಅವ್ ನಮ್ಗೆ.
ಮದುವೆಕಿನ ಮುಂಚೆಗೆ ಎಲ್ಲಿ ಮದುವೆ ಆದ್ಮ್ಯಾಗನು ಹೋಗಿದ್ರಲ್ಲ ಮುಂದೆ ಮ್ಯಾಗೆ ಮ್ಯಾಗ?
ಇಲ್ಲೇ ಮೊದ್ಲಿನ ಹಿಡ್ದ ಸಣ್ಣವ್ರಿದ್ದ ಹಿಡ್ದು ರಾಟ್ ಐತಿ.
ಶುಭ ಮಾಮಲ್ಲು ಕೂಡ ಹೋಗಿದ್ರಿಲ್ಲ?
ಸಣ್ಣವ್ರ ರಾಟ್ ಐತಿ ನಮ್ಮ ಮ್ಯಾಲ್ಗಿ ಮ್ಯಾಗ ಮಕ್ಕಳು. ಕಲಾಗ ಏನು ಅನ್ಸಂಗಿಲ್ಲ, ಮಸ್ತ್.
ಪಾರ್ಗಳು ಕೂಡ ಮುಕ್ಕೊಂಡ್ ರೂಢಿ ಅದಿ. ಮದುವೆ ಆದ್ರೂನು ಅವ್ರ ಕಾಕನ್ ಮಕ್ಳು ಕೂಡ ಮುಕ್ಕೋತಿದ್ರಿ.
ಮೊದ್ಲಿನ ಹಿಡ್ದು ರಾಟ್ ಐತಿ.
ಇಂಥ ವಿಚಿತ್ರ ಯಜಮಾನ್ರಿ ನಮ್ಮವರು. ಅವ್ರಿಗೆ ರೂಢ ಐತಿ, ನಂಗ ರೂಢಿ ಇಲ್ಲ, ಮತ್ತೇನ್ ಮಾಡೋದು? ಮತ್ತೀಗ ನನ್ನ ಸಂಬಂಧ ಅವ್ರ ಒಳಗ ಮುಕ್ಕೋತಾರ್ರಿ. ಓಕೆ, ಮತ್ತ ವಿಡಿಯೋ ಕಟ್ ಮಾಡ್ತೀನಿ ಅಂತ ಅನ್ಕೊಂಡೇನೆ, ಮತ್ತೆ ಹಂಗೆ ಕಂಟಿನ್ಯೂ ಮಾಡಕತ್ತೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ನಿಮ್ ಜೊತೆ ಸಿಗ್ತೀವಿ. ಬಾಯ್.